ಸರ್ ಹೇಳಿದ್ರೀಗ ಎಲ್ಲ ಶಾಲೆಗಳಿಗೆ ಈ ಸಿನಿಮಾ ಹೋಗಬೇಕು, ನನ್ನ ಶಾಲೆಗೆ ತರಿಸ್ಕೋತೀನಿ ಅಂತ. ನಿಮ್ಮ ಕೈಲಿ ತರಿಸ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ಸರ್ಕಾರ ಆದೇಶ ಮಾಡಿದೆ ಶಾಲೆಗಳಲ್ಲಿ ಕನ್ನಡ ಚಿತ್ರಗಳನ್ನ ತೋರಿಸ್ಬಾರ್ದು ಅಂತ. ಜೊತೆಗೆ ದಯವಿಟ್ಟೆಲ್ಲೂ ಇದನ್ನು ಚಿಲ್ಡ್ರನ್ ಫಿಲ್ಮ್ ಅಂತ ಹೇಳಬೇಡಿ ಯಾರು, ನಮ್ಮ ಮಕ್ಕಳಿಗೆ ಬೇಕಾಗಿಲ್ಲ ಸರ್. ಇಂಗ್ಲೀಷ್ ಓದಿಸೋ ಮಕ್ಕಳಿಗೆ ಕನ್ನಡ ಸಿನಿಮಾ ನೀವು ತಗೊಂಡೋಗಿ ನೀರಿಳಿಯದ ಕಡುಬುಲೋಳು ನೀರಿಳದ ಗಂಟಲೋಳು ಕಡುಬು ತುರುಕಿದಂತಾಯ್ತು ಅಂತ ಮಾಡ್ತಿರಲ್ಲ. ಯಾಕೆ ಅಂದರೆ ಇತ್ತೀಚೆಗೆ ನನ್ನ ಕೊನೆಯ ಚಿತ್ರ ನಾಲ್ಕು ವರ್ಷದಿಂದ ಮಾಡಿದಂಥ ಮೋಹನ್ ದಾಸ ಚಿತ್ರವನ್ನು ಶಾಲೆಗಳಲ್ಲಿ ತೋರಿಸ್ಬೇಕು ಅಂತ ನಾನು ಹೊರಟಾಗ ಆದೇಶದ ಪ್ರತಿಯನ್ನು ತೋರಿಸಿದ್ರು. ಸರ್ಕಾರ ಆದೇಶವನ್ನು ಜಾರಿ ಮಾಡಿದೆ, ಕನ್ನಡ ಶಾಲೆಗಳಲ್ಲಿ ಅಂದರೆ I mean ಸರ್ಕಾರಿ ಶಾಲೆಗಳಲ್ಲಿ ಚಿತ್ರಗಳನ್ನು ತೋರಿಸೋದು ನಿರ್ಬಂಧ. ಸರ್, ತಾವಿದ್ದೀರಿ ಸರ್ಕಾರದ ಪ್ರತಿನಿಧಿಯಾಗಿ, ಶರತ್ ಬಚ್ಚೇಗೌಡರು, ವಿಧಾನಸಭೆಯಲ್ಲಿ ಸಂದರ್ಭ ಬಂದರೆ ದಯವಿಟ್ಟು ಇದನ್ನ ದನಿ ಎತ್ತಿ ಕನ್ನಡ ಶಾಲೆಗಳಲ್ಲಿ ಅಥವಾ ಗೌರ್ಮೆಂಟ್ ಶಾಲೆಗಳಲ್ಲಿ ಇಂಥ ಚಿತ್ರಗಳನ್ನು ತೋರಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರ ಪರವಾಗಿ ನಾನು ನಿಮಗೆ ಕೇಳ್ಕೊತೀನಿ. ನಾವೆಲ್ಲ ಈ ಥರದ್ದು ಇದು ಸಹಜವಾದ ಪತ್ರಿಕಾಗೋಷ್ಠಿ. ಯಾವುದೋ ಒಂದು ಸಿನಿಮಾ ಬರುತ್ತೆ, ಆಪ್ತರನ್ನು, ಬಂಧುಗಳನ್ನು, ಕಲಾವಿದರನ್ನ ಕರಿತೀವಿ, ಮಾತಾಡ್ತೀವಿ, ಎಲ್ಲರೂ ಭಾಳ ಚೆನ್ನಾಗಿರಲಿ, ಭಾಳ ಚೆನ್ನಾಗಿರಲಿ, ಭಾಳ ಚೆನ್ನಾಗಿರಲಿ. ಇದನ್ನೊಂದು ಐದು ವರ್ಷದಿಂದ ನೋಡ್ತಾನೆ ಬಂದಿದ್ದೀನಿ. ಮುಂದಿನ ವಾರ ಬಿಡುಗಡೆ ಆಗುತ್ತೆ. ಇನ್ನೊಂದು ವಾರ ಚಿತ್ರದಲ್ಲಿ ಚಿತ್ರಮಂದಿರದಲ್ಲಿ ಸಿನಿಮಾ ಇರುತ್ತಾ ಅನ್ನೋದನ್ನು ನೋಡಿ, ಅದು ಕಟು ಸತ್ಯ ಇವತ್ತಿಂದು. ಇಲ್ಲಿ ಬಂದಿರುವಂಥ ಪ್ರೇಕ್ಷಕರು ಸುಮಾರೊಂದು ಮುನ್ನೂರು ಜನ ಇದ್ದಾರೆ. ನೀವೆಲ್ಲರೂ ಶಪಥ ಮಾಡಿ ಹತ್ತತ್ತು ಜನರನ್ನ ಕಳಿಸಿದ್ರು ಸಾಕು, ನಾಲ್ಕು ವಾರ ಈ ಸಿನಿಮಾ ಹೋಗುತ್ತೆ. ಸುಮ್ಮನೆ ಚಪ್ಪಾಳೆ ಹೊಡೆದ್ರೆ ಪ್ರಯೋಜನ ಇಲ್ಲ. ಇಲ್ದ್ರೆ ಕನ್ನಡ ಸಿನಿಮಾಗಳು ಉಳಿಯೋಲ್ಲ. ವೇಲು ಸರ್ ಕೇಳ್ತಾ ಇದ್ರು ಏನು ಮಾಡ್ತಿದ್ದೀರಾ ಅಂತ, ಏನೂ ಮಾಡ್ತಾ ಇಲ್ಲ ಅಂತ. ನನ್ನ ಹಾಗೆ ಇರುವಂಥ ಹಲವಾರು ನಿರ್ದೇಶಕರುಗಳು, ತಂತ್ರಜ್ಞರಿದ್ದಾರೆ, ಅವ್ರು ಯಾರು ಏನೂ ಮಾಡ್ತಾ ಇಲ್ಲ, ಏನೂ ಮಾಡೋಕ್ಕಾಗದೇ ಇರುವಂಥ ಸ್ಥಿತಿ ಇವತ್ತಿದೆ. ನನಗೆ ಎರಡು ಈ ಚಿತ್ರ ನೋಡಿದಾಗ ಒಂದು ಸಂತೋಷ ಆಯಿತು, ಹಾಗೆ ಒಂದು ವಿಷಾದ ಆಯಿತು. ಸಂತೋಷ ಯಾಕೆ ಅಂದರೆ ಒಂದು ಒಳ್ಳೆಯ ಸದಭಿರುಚಿ ಚಿತ್ರ, ಮಕ್ಕಳ ಚಿತ್ರ ಅಂತ ನಾನು ಕರೆಯಲ್ಲ, ಒಳ್ಳೆ ಸದಭಿರುಚಿ ಚಿತ್ರ. ವಿಷಾದ ಯಾಕೆ ಅಂದರೆ ಈ ಚಿತ್ರ ತಯಾರಾಗಿ ಐದು ವರ್ಷದ ನಂತರ ನಾವು ನೋಡ್ತಾ ಇದ್ವಿ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಸೆನ್ಸಾರ್ ಆಗಿರೋ ಸಿನಿಮಾ ಇಲ್ಲಿವರೆಗೂ ಎಲ್ಲಿತ್ತು ಮಿಂಚುಹುಳು, ಕಪ್ಪುಹುಳು ಆಗ್ಬಿಟ್ಟಿತ್ತದು, ಮಿಂಚುಹುಳು ಅಲ್ಲ. ಯಾಕೆ ಯಾಕೆ ಸ್ಥಿತಿ ನಿರ್ಮಾಣ ಆಗಿದೆ? ನಿರ್ಮಾಪಕರು ನೀವು ದುಡಿದು ಹಾಕಿದಿರೋ, ಸಾಲದೊಂದು ಹಾಕಿದಿರೋ, ದುಡ್ಡು ಬರುತ್ತಾ ಸರ್? ಬಡ್ಡಿ ಬಡ್ಡಿ ತಂದಿದ್ದೀನಂತೂ ಬಡ್ಡಿನೂ ಬಡ್ ಬರಲ್ಲ. ಆದ್ರೆ ನಿಮ್ಮ ಧೈರ್ಯವನ್ನ ಮೆಚ್ತೀನಿ ನಾನು. ಅಂದ್ರೆ ಸಿನಿಮಾ ಮಾಡೋದು ಇವತ್ತು ವ್ಯಾಪಾರ ಆಗಿಲ್ಲ, ಒಂದು ಅಭಿರುಚಿಗೋಸ್ಕರ ಮಾಡಬೇಕು. ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದಕ್ಕೋಸ್ಕರ ಅಭಿನಂದನೆ ಸಲ್ಲಿಸ್ತೀನಿ ನಿಮಗೆ. ಯಾಕೆಂದ್ರೆ ಹೊಸ ನಿರ್ಮಾಪಕರೇ ನೀವು. ಈ ಸಿನಿಮಾಗೆ ಮೇಡಮ್ ಹೇಳಿದ್ರು ನಾಲ್ಕು ಚಿತ್ರಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೆ ಅಂತ. ಆ ನಾಲ್ಕು ಸಿನಿಮಾದಲ್ಲಿ ಇದು ಒಂದಾಗಲಿ ಅಂತ ನಾನು ಹಾರೈಸ್ತೀನಿ. ಸಾಧ್ಯ ಆದರೆ ಸಂಬಂಧಪಟ್ಟವ್ರಿಗೆ ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಈ ನಾಲ್ಕು ಚಿ ನಾಲ್ಕು ಇಪ್ಪತ್ತೈದು ಲಕ್ಷ ಕೊಡ್ತಲ್ಲ, ಇದ್ರಲ್ಲಿ ಒಂದು ಸಬ್ಸಿಡಿ ಕೊಡಿ ಅಂತ ಹೇಳ್ತೀನಿ. ಎರಡು ಥರ ಸಿನಿಮಾ ಇರುತ್ತೆ ಇವತ್ತು, ನೋಡೋ ಸಿನಿಮಾ, ನೋಡಿಸೋ ಸಿನಿಮಾ. ನೋಡಿಸೋ ಸಿನಿಮಾ ಯಾವುದು ಅಂತ ಹೇಳ್ತೀನಿ. ಇವತ್ತು ಚಿತ್ರಮಂದಿರಗಳಿಗೆ ಬಿಡುಗಡೆ ಆದರೆ ಕೆಲವು ಏಜೆಂಟ್ಗಳು ನಿಮಗೆ ಕರೆ ಮಾಡ್ತಾರೆ, ನಿಮ್ಮ ಸಿನಿಮಾಗೆ ಜನ ಬೇಕಾ, ನಾವು ಕರ್ಕೊಂಬರ್ತೀವಿ, ಹೌದಾ, ಕರ್ಕೊಂಬರ್ತೀರಾ, ಭಾಳ ಸಂತೋಷ. ಏನಿಲ್ಲ ಸರ್, ಟಿಕೆಟ್ ಪ್ರೈಸ್ ಕೊಡಿ, ತಲೆಗೆ ಒಂದು ಮುನ್ನೂರು ರೂಪಾಯಿ ಕೊಡಿ, ಎಷ್ಟು ಜನ ಬೇಕು ನಾವು ಕರ್ಕೊಂಬರ್ತೀವಿ. ಸತ್ಯ ಇದು, ತುಂಬ ಜನ ನಮ್ಮ ಪತ್ರಕರ್ತ ಮಿತ್ರರಿಗೆಲ್ಲ ಗೊತ್ತಿದೆ. ಹಂಡ್ರೆಡ್ ರುಪೀಸು ಸರ್, ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ಇದೆ. ಹಂಡ್ರೆಡ್ ಆದರೆ ಒಂದು ಥರದ ಆಡಿಯನ್ಸು, ಟೂ ಹಂಡ್ರೆಡ್ ಆದರೆ ಅವ್ರ ಲೆವೆಲ್ ಬೇರೆ, ತ್ರೀ ಹಂಡ್ರೆಡ್ ಆದರೆ ಬೇರೆ. ಟಿಕೆಟ್ ಮೇಲೆ ಟಿಕೆಟ್ ಕೊಟ್ಟು ನೂರು ರೂಪಾಯಿ ನಿಮ್ಮದೇ ಇಟ್ಕೊಳ್ಳೋಣ, ಮುನ್ನೂರು ರೂಪಾಯಿ ಹೆಚ್ಚಾಯಿತು ಅಂತ ನೂರು ರೂಪಾಯಿ ಕೊಟ್ಟರೆ ಜನನ ಎಷ್ಟು ಜನ ಬೇಕಾದರೂ ಕರ್ಕೊಂಬರ್ತಾರೆ, ಯಾವತ್ತು ಬೇಕಾದ್ರೂ ಕರ್ಕೊಂಬರ್ತಾರೆ. ಹಾಗಾಗಿ ಈಗ ನಮ್ಮ ಪಿ ವಿ ಆರ್ನರು ಮತ್ತು ಐನಾಕ್ಸ್ನವರು ಇನ್ನೊಂದು ಮಾಡಿದ್ದಾರೆ, ಯಾರು ಒಟ್ಟಿಗೆ ಟಿಕೆಟ್ ತೊಗೊಂಡಿರ್ತಾರೋ ಅದನ್ನು ಪರಿಗಣಿಸಲ್ಲ ಅಂತ. ಇಂಡಿವಿಜುವಲ್ ಆಗಿ ಬಂದು ತಗೋಬೇಕು ಅಂದ್ರೆ ನೀವೆಲ್ಲ ಜನ ಕರ್ಕೊಂಬಂದಿರೋರು ಅಂತ. ಅದು ನೋಡಿಸೋ ಸಿನಿಮಾ, ಆದರೆ ಇದು ನೋಡೋ ಸಿನಿಮಾ. ಕೇವಲ ಮೂರು ವರ್ಷಗಳ ಹಿಂದೆ ನನ್ನ ಮಿತ್ರರಾದಂಥ ರುಕ್ಕೋಜಿಯವರು ಇದೇ ವೇದಿಕೆಯಲ್ಲಿ ನಾನು ಮಾಡಿದಂಥ ಮುಕ್ಕಜ್ಜಿಯ ಕನಸುಗಳು ಸಿನಿಮಾಗಳನ್ನ ಹೀಗೇ ಪ್ರದರ್ಶನ ಮಾಡಿಸಿದ್ರು. ಅವತ್ತು ಹೀಗೇನೆ ಕೂತ್ಕೊಳ್ಳೋಕೆ ಸೀಟ್ ಇಲ್ದಲೆ ಮೆಟ್ಲುಗಳ ಮೇಲೆ ಕೂತು ಜನ ನೋಡಿದರು. ನಾನು ಇದೊಂದೇ ಪ್ರದರ್ಶನಕ್ಕೆ ಸೀಮಿತ ಅಂತ ಅಂದ್ಕೊಂಡಿದ್ದೆ. ಅವತ್ತು ಇದೇ ರೀತಿ ಮಾತಾಡಿದ್ದೆ. ನಿಮ್ಗೆಲ್ರಿಗೂ ಅಭಿಮಾನ ಇದ್ದರೆ ಸಿನಿಮಾ ಬಗ್ಗೆ ಐದೈದು ಹತ್ತು ಜನ ಕಳಿಸಿ. ಆಗಲೇ ನಮ್ಮ ನಿರ್ದೇಶಕರು ಹೇಳಿದರು, ನಿಮ್ಮ ಫೇಸ್ಬುಕ್ಗಳಲ್ಲಿ, ನಿಮ್ಮ ಟ್ವಿಟರ್ಗಳಲ್ಲಿ ಅಥವಾ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ, ನಿಮ್ಮ ಮೊಬೈಲ್ಗಳಲ್ಲಿ ಗುಡ್ ಮಾರ್ನಿಂಗ್ ಅಂತ ಕಳಿಸೋದ್ರ ಬದಲು ದಯವಿಟ್ಟು ಮಿಂಚು ಹುಳು ನೋಡಿ ಅಂತ ಕಳಿಸಿ, ಅಷ್ಟೇ ಸಾಕು, ಇನ್ನೇನು ಮಾಡೋದು ಬೇಕಾಗಿಲ್ಲ. ನೋಡ್ತಾರೋ ಬಿಡ್ತಾರೋ ಅಷ್ಟನ್ನು ಮಾಡಿದ್ರೆ ಒಂದಿಷ್ಟು ಜನ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಸಿನಿಮಾಗೆ ಹೋಗ್ತಾರೆ. ಯಾವುದೇ ದೊಡ್ಡ ಪ್ರಕಟಣೆಯಿಂದ ಜನ ಸಿನಿಮಾಗೆ ಹೋಗಲ್ಲ, ಮೌತ್ ಪಬ್ಲಿಸಿಟಿಯಿಂದ ಮಾತ್ರ ಹೋಗ್ತಾರೆ ಅಲ್ವಾ ಸರ್? ನಿಮ್ಮ ಪ್ರೇಮಲೋಕ ಮಾಡಿದಂಥ ಇದು ಉದಾಹರಣೆ, ನಿಮ್ಮ ಹಲವಾರು ಸ ಇದನ್ನು ಯಶಸ್ಸನ್ನು ಕೊಟ್ಟಿದ್ದೀರಿ. ಹಾಗಾಗಿ mouth publicity is very important. ನೀವು ನಾಲ್ಕು ನಾಲ್ಕು ಜನಕ್ಕೆ ಹೇಳಿ, ಅದು ಒಂದು ಒಳ್ಳೆಯ ಕನ್ನಡ ಸಿನಿಮಾಗೆ, ಒಂದು ಒಳ್ಳೆಯ ಮಕ್ಕಳ ಸಿನಿಮಾಗೆ ನಾವು ಮಾಡುವಂಥ ಋಣ ಸಂದಾಯ ಅಂತ ನಾನು ಭಾವಿಸ್ತೀನಿ.